ಭೋವಿ ಬಂಜಾರ ಕೊರಮ ಕೊರಚ ಜಾತಿಗಳ ಮಹಾ ಒಕ್ಕೂಟದಿಂದ 2011ರ ಜನಗಣತಿ ಆಧಾರದ ಮೇಲೆ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವಿಂಗಡಣೆಗೆ ಮುಂದಾಗಿರುವ ರಾಜ್ಯ ಸರ್ಕಾರದ ನೀತಿ ವಿರೋಧಿಸಿ ಬೆಳಗಾವಿ ಸುವರ್ಣಸೌಧದ ಎದುರಿಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಭೋವಿ ವಡ್ಡರ ವೇದಿಕೆ ರಾಜ್ಯಾಧ್ಯಕ್ಷರಾದ ವೈ ಕೊಟ್ರೇಶ್ ಮಾತನಾಡಿ, ಪರಿಶಿಷ್ಟ ಜಾತಿಗೆ ಸೇರಿದ ಭೋವಿ, ಲಂಬಾಣಿ, ಕೊರಮ, ಕೊರಚ ಸಮುದಾಯದ ಪ್ರತಿನಿಧಿಗಳನ್ನು ಒಳಗೊಂಡಿರುವ ಮಹಾ ಒಕ್ಕೂಟವು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವರ್ಗೀಕರಣ ಮಾಡಲು ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶವನ್ನ ನೆಪವಾಗಿಸಿಕೊಂಡು ರಾಜ್ಯ ಸರ್ಕಾರ ಅವೈಜ್ಞಾನಿಕ, ಅಸಂವಿಧಾನಿಕವಾಗಿ ಕಾನೂನು ಬಾಹಿರ ದ್ವೇಷ ಅಶಾಂತಿಗೆ ಕಾರಣವಾಗಿರುವ ಒಳ ಮೀಸಲಾತಿ ವಿಂಗಡಣೆಗೆ ಮುಂದಾಗಿರುವುದನ್ನು ವಿರೋಧಿಸುತ್ತೀವೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ಬೋವಿ, ಬಂಜಾರ, ಕೊರಮ, ಕೊರ್ಚ 99 ಜಾತಿಗಳ ಒಂದು ನೇತೃತ್ವದಲ್ಲಿ ಇನ್ನು ರಾಜ್ಯ ಸರ್ಕಾರ ಏನು ಸುಪ್ರೀಂ ಕೋರ್ಟ್ನ ಆದೇಶವನ್ನೇ ನೆಪ ಮಾಡಿಕೊಂಡು ದಲಿತರಲ್ಲಿ ಒಳ ಮೀಸಲಾತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡಿದ್ದಾರೆ. ಅದ್ರ ಜೊತೆಗೆ ನಿವೃತ್ತ ನ್ಯಾಯಮೂರ್ತಿ ನಾಗಮಧು ಸರ್ ಕಮಿಟಿನೂ ಕೂಡ ನೇಮಕ ಮಾಡಿದ್ದಾರೆ. ಈ ಒಂದು ನ್ಯಾಯಮೂರ್ತಿ ನಾಗಮಧು ಸರ್ ಕಮಿಟಿಯನ್ನ ರದ್ದು ಮಾಡ್ಬೇಕಂತ ನಮ್ಮ ಒತ್ತಾಯ ಇದೆ. ಜೊತೆಗೆ ದಲಿತರಲ್ಲಿ ಒಳ ಮೀಸಲಾತಿ ಒಪ್ಪೋದಿಲ್ಲ ಅಂತ ನಮ್ಮ ಒತ್ತಾಯ. ಯಾಕಂದ್ರೆ ದಲಿತರಂದ್ರೆ ಪರಿಶಿಷ್ಟ ಜಾತಿಯಲ್ಲಿ ಬರುವಂತ 101 ಜಾತಿಗಳ ಮಧ್ಯೆ ದ್ವೇಷ, ಅಸೂಯೆ, ಭಾವನಾತ್ಮಕ ವಿಷಯಗಳನ್ನ ರಾಜ್ಯ ಸರ್ಕಾರ ಮಾಡ್ಲಿಕ್ಕೆ ಹೊರಟಿದೆ. ಮೊನ್ನೆ ಸಿದ್ದರಾಮಯ್ಯನವರಿಗೆ ನಾವು ಮನವಿ ಮಾಡ್ತಾ ಇದೀವಿ, ಜೊತೆಗೆ ಎಚ್ಚರಿಕೆನೂ ಕೊಡ್ತಾ ಇದೀವಿ. ಈ ಸಮುದಾಯಗಳು ಯಾರು ಬಳೆ ತೊಟ್ಕೊಂಡಿಲ್ಲ. ಈ ಸಮುದಾಯಗಳು ಕೂಡ ಬಹಳ ಶೋಷಣೆ, ಅನ್ಯಾಯ, ಮೋಸಕ್ಕೆ ಒಳಗಾಗಿ ಬಂದಿರುವಂತಹ ಒಂದು ಸಮುದಾಯಗಳು ಕಡುಬಡತನ, ದಾರಿದ್ರ್ಯದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಈ ಸಮುದಾಯಗಳ ಜೀವನ ಕೂಡ ಬಹಳ ಚಿಂತಾಜನಕವಾಗಿದೆ, ದುಸ್ಸ್ಥಿತಿ ಆಗಿದೆ. ಈ ಸಮುದಾಯಗಳನ್ನ ರಾಜಕಾರಣಿಗಳು ತಮ್ಮ ತಿಂಡಿಗೋಸ್ಕರ, ತಮ್ಮ ತೆವಲಿಗೋಸ್ಕರ ಪರಿಶಿಷ್ಟ ಜಾತಿಯಲ್ಲಿ ಬರುವಂತ ವ್ಯಕ್ತಿಗಳನ್ನ ಇವತ್ತು ಒಡೆದಾಳುವ ನೀತಿಯನ್ನು ಮಾಡ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಕೆಲವು ಅವಿವೇಕಗಳು ಒಳ ಮೀಸಲಾತಿ ಜಾರಿ ಆಗ್ಲಿ ಅಂತ ಹೇಳ್ಬಿಟ್ಟು ಅಯೋಗ್ಯರು, ಅವಿವೇಕಗಳು ಇವತ್ತು ಹೇಳಿಕೆ ಕೊಡ್ತಾ ಇದ್ದಾರೆ. ಕೆಲವು ತಟಸ್ಥವಾಗಿದ್ದಾರೆ, ಕೆಲವು ಅವಿವೇಕಗಳು, ಅಯೋಗ್ಯಗಳು, ಅವ್ರು ಕೂಡ ತಕ್ಕ ಉತ್ತರ ಕೊಡ್ತಿದೀವಿ. ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿ ಜಾರಿ ಆಗಬಾರ್ದು. ಒಂದ್ ವೇಳೆ ಮಾಡುವುದಾದ್ರೆ ಸಮಗ್ರ ತನಿಖೆ ಆಗ್ಲಿ. ಏನು 1952 ವರ್ಷದಿಂದ ಇಲ್ಲಿ ತನಕ ಏನೇನು ಯಾವ ಸಮಾಜ ಎಷ್ಟೆಷ್ಟು ಲೂಟಿ ಮಾಡಿದ್ದಾರೆ, ಎಷ್ಟೆಷ್ಟು ಮೋಸ ಮಾಡಿದ್ದಾರೆ, ಎಷ್ಟೆಷ್ಟು ತಿಂದು ಹಲ್ಲುಗಳನ್ನ ಗಟ್ಟಿ ಮಾಡ್ಕೊಂಡಿದ್ದಾರೆ, ಬೊಜ್ಜು ಬೆಳೆಸ್ಕೊಂಡಿದ್ದಾರೆ, ಇಂಥ ವ್ಯಕ್ತಿಗಳ ಬಗ್ಗೆ ಸಮಗ್ರ ತನಿಖೆ ಆಗ್ಲಿ, ಸಮಗ್ರ ಒಂದು ಏನು ಸರ್ವೆ ಮಾಡ್ಲಿ. ಆದ್ರೆ 2011 ವರ್ಷದ ಜನಗಣತಿಯನ್ನು ಮುಂದಿಟ್ಕೊಂಡು ಇವತ್ತಿನ ಸರ್ಕಾರ ಏನ್ ಮಾಡಕ್ ಹೊರಟಿದೆ. ಮನೆ ಸಿದ್ದರಾಮಯ್ಯವ್ರಿಗೆ ಇದು ಒಳ್ಳೇದಾಗಲ್ಲ. ಬೋವಿಗಳಿಗೆ, ಬಂಜರಿಗೆ, ಕೊರಮ ಕೊಚ್ಚರಿಗೆ ಮೋಸ ಮಾಡಿದಂತ ವ್ಯಕ್ತಿಗಳೇ ಈ ಇತಿಹಾಸದಲ್ಲಿ ಉಳಿದಿಲ್ಲ. ಸಿದ್ದರಾಮಯ್ಯ ನಾವು ಎಚ್ಚರ ಕೊಡ್ತಾ ಇದೀವಿ. ಸ್ವಲ್ಪ ತಾವು ಆಲೋಚನೆ ಮಾಡ್ಬೇಕು, ಚಿಂತಿಸಬೇಕು. ನಿಮ್ಮ ಅವಧಿ ಕೂಡ ಹತ್ರ ಬರ್ತಾ ಇದೆ. ಅದು ಮುಗಿದ್ರೊಳಗೆ ಒಳಗೆ ಹೋಗೋದ್ರೊಳಗೆ ನೀವು ಏನು ಇದು ಒಳ ಮೀಸಲು ಜಾರಿ ಮಾಡ್ತೀವಿ ಅಂತ ಹೇಳ್ತಿದ್ರಲ್ಲ, ಇದು ಶುದ್ಧ ತಪ್ಪು. ಅದಕ್ಕೋಸ್ಕರ ನಾವು ಒತ್ತಾಯ ಮಾಡ್ತಾ ಇದೀವಿ, ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿಯನ್ನ ಜಾರಿ ಮಾಡಬಾರ್ದು. ಇದನ್ನ ಜಾರಿ ಮಾಡಿದ್ರೆ ನಾವು ಇವತ್ತು ಸಾಂಕೇತಿಕವಾಗಿ ತಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದಿರುವಂತ ಜನ ಕೇವಲ ಯಾವ ಮಂತ್ರಿ, ಯಾವ MLA contract ಅಂತ ದುಡ್ಡು ತಗೊಂಡು ಬಂದಿಲ್ಲ. ಅವರು ಅವರ ಸ್ವಂತ ದುಡಿದು ಗಾಡಿಗಳು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಯಾವ MLA ಮಂತ್ರಿನ ಕಾಯ್ಕೊಂಡು ಕೈ ಕಟ್ಕೊಂಡು ನಿಲ್ಲೋ ಪರಿಸ್ಥಿತಿ ಜನಗಳಿಗಿಲ್ಲ. ಈ ಸಮುದಾಯಗಳು ಕ್ರಾಂತಿಕಾರಿ ಹೆಜ್ಜೆನ ಇವತ್ತು ಇಟ್ಟಿದ್ದಾರೆ. ಆ ಕ್ರಾಂತಿಕಾರಿ ಹೆಜ್ಜೆಗೆ ಈ ಮಾಧ್ಯಮ ಮುದ್ರಣ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ ಸ್ನೇಹಿತರು ಸಹಕರಿಸಬೇಕು. ಈ ವಿಷಯವನ್ನ ರಾಜ್ಯ ಮಟ್ಟಕ್ಕೆ ಕೊಂಡೊಯ್ಯುವಂತ ನಿಟ್ಟಿನಲ್ಲಿ ಆಗ್ಬೇಕು. ಜೊತೆಗೆ ಏನು ಸುವರ್ಣಸೌಧದಲ್ಲಿ ಏನೋ ಲೆನಿನ್ ಬಟ್ಟೆಗಳು ಹಾಕೊಂಡು ಎಸಿ ಫ್ಯಾನ್ಗಳೇನು ಕೆಲಸ ಮಾಡಿ ಮಾತಾಡ್ತಿದ್ರಲ್ಲ, ಅವರಿಗೆ ಈ ಕಿವಿ ತಟ್ಟಬೇಕು, ಈ ಧ್ವನಿ ಪ್ರತಿಧ್ವನಿಸ್ಬೇಕಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ತಾ ಇದೀವಿ. ಜೊತೆಗೆ ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿ ಒಪ್ಪೋದಿಲ್ಲ. ಒಂದ್ ವೇಳೆ ನೀವು ಮಾಡೋದಾದ್ರೆ ನಮ್ಮೆಲ್ಲ ಕರೀರಿ, ನಮ್ಮ ನಮ್ಮ ಸಮಸ್ಯೆಗಳು ಏನಿದಾವೆ, ನಾವು ಎಷ್ಟು ಉದ್ಧಾರ ಆಗಿದೀವಿ, ಎಷ್ಟು ಹಾಳಾಗಿದೀವಿ ಅನ್ನೋದು ಸರ್ಕಾರ ಈ ತನಿಖೆ ಮಾಡಿ, ಸಮಗ್ರ ತನಿಖೆ ಮಾಡಿ, ಚರ್ಚೆ ಮಾಡಿ ಇದ್ರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದೀವಿ. ಇಲ್ಲಿ ಸುಮಾರು ಒಂದು 50,000ಕ್ಕೂ ಹೆಚ್ಚು ಜನಸಂಖ್ಯೆ ಬಂದಿರುವಂತ ನಿರೀಕ್ಷೆ ನಮಗಿದೆ. ಇದು ವಾಲಂಟಿಯರ್ ಆಗಿ ಬಂದಿರುವಂತ ಜನ, ಯಾರು ದುಡ್ಡು ಕೊಟ್ಟು ಯಾರು ಕರ್ಸಿಲ್ಲ ಅವ್ರನ್ನ, ಇಡೀ ರಾಜ್ಯಕ್ಕೆ ಗೊತ್ತಿದೆ. ಅದಕ್ಕೋಸ್ಕರ ಎದುರು ಸಹೋದರರು ಏನಿದ್ದಾರೆ, ಎಡಗೈ ಬಲಗೈನವರು ಕೂಡ ಅರ್ಥ ಮಾಡ್ಕೋಬೇಕು. ನಾವು ಕಷ್ಟದಲ್ಲಿದ್ದೀವಿ, ನಮಗೆ ಸಮಸ್ಯೆ ಇದೆ. ನಾವು ನೀವು ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮಾಡಿಕೊಂಡಿರುವಂತ ಏನು ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಒಂದು ಇತಿಹಾಸವನ್ನ ನಾವು ಮುಂದುವರ್ಸೋಣ. ಅದು ನಮ್ಮಲ್ಲಿ ಹೊಟ್ಟೆ ಕಿಚ್ಚು, ಅಸೂಯೆ, ದ್ವೇಷ.
ಇನ್ನು ರಾಜ್ಯದಲ್ಲಿ ಭೋವಿ ಸಮುದಾಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕ, ಔದ್ಯೋಗಿಕವಾಗಿ ಬಹಳಷ್ಟು ಹಿಂದುಳಿದಿದೆ. ಕಲ್ಲು ಬಂಡೆ ಹೊಡೆಯುತ್ತಾ ಈಗಲೂ ಶ್ರಮಜೀವಿಗಳಾಗಿ, ಅನಕ್ಷರಸ್ಥರಾಗಿ ಕಡುಬಡತನದಲ್ಲಿ ಜೀವನ ನಡೆಸುತ್ತಿದ್ದಾರೆ. ಕೊರಮ ಕೊರಚ ಸಮುದಾಯಗಳು ಸ್ವಾತಂತ್ರ್ಯ ಬಂದು 78 ವರ್ಷಗಳು ಕಳೆದರೂ ಈ ಸಮುದಾಯಗಳು ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ಬದುಕು ನಡೆಸುತ್ತಿದ್ದಾರೆ. ಆದರೆ ಯಾವುದೇ ಸರ್ಕಾರ ಈ ಸಮುದಾಯಗಳ ಏಳಿಗೆಗೆ ಸಮಾಜ ಮುಖ್ಯ ವಾಹಿನಿಗೆ ಕರೆತರಲು ನಿರ್ಲಕ್ಷ್ಯ ಮಾಡಿವೆ ಅಂತ ಹೇಳಿದರು. ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಪಾಂಡುರಂಗ್ ಪಮ್ಮಾರ್ ಮಾತನಾಡಿ, ರಾಜ್ಯ ಸರ್ಕಾರ ಭೋವಿ, ಬಂಜಾರ, ಕೊರಮ ಕೊರಚ ಜಾತಿಗಳ 2011ರ ಜನಗಣತಿ ಆಧಾರದ ಮೇಲೆ ಒಳ ಮೀಸಲಾತಿ ಮಾಡುವುದನ್ನು ಕೈಬಿಡಬೇಕು. ಸದ್ಯದ ಜನಸಂಖ್ಯೆ ಆಧಾರದ ಮೇಲೆ ಒಳ ಮೀಸಲಾತಿ ವಿಂಗಡಿಸಬೇಕು. ಈಗಾಗಲೇ 17 ಲಕ್ಷ ಪತ್ರ ಚಳವಳಿಯನ್ನ ಮಾಡಿದ್ದೇವೆ. ಈ ವಿಷಯವನ್ನ ರಾಜ್ಯ ಸರ್ಕಾರ ಕೈಬಿಡದೆ ಹೋದರೆ ತೀವ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಹೇಳಿದರು.
ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಕಾರಣ, ಇವತ್ತ ಬಂಜಾರ, ಲಂಬಾಣಿ, ಕೊರಚ, ಕೊರವ ಈ ಎಲ್ಲಾ ಸಮುದಾಯವನ್ನ ಒಳ ಮೀಸಲಾತಿ ಮಾಡಬೇಕು ಅಂತೇಳಿ ಸರ್ಕಾರದ ಷಡ್ಯಂತ್ರ ಬಹಳ ತರಾತುರಿಯಲ್ಲಿ ನಡೆದಿದೆ. ಅದನ್ನ ಯಾವುದೇ ಕಾರಣಕ್ಕೂ ಸರ್ಕಾರ ಅದಕ್ಕೆ ಕೈ ಹಾಕಬಾರ್ದು. ಈ ಜನಗಣತಿ ಆಗೋ ತನಕ ತಡಿಬೇಕು. ಅವಸರದಲ್ಲಿ ಮಾಡಿದ್ರೆ ಹಿಂದ ಬಿಜೆಪಿ ಸರ್ಕಾರಕ್ಕೆ ಏನ್ ನಾವು ಇದನ್ನು ಮಾಡಿದೀವಿ ಅನ್ನೋದು ತಮ್ಗೆ ಗೊತ್ತಿದೆ. ಈಗ ಆದ್ರಿಂದ ಸರ್ಕಾರ ಇದನ್ನ ಕೈ ಬಿಡಬೇಕು. ಜನಗಣತಿ ಆಗೋ ತನಕ ಯಾವ ಕಾರಣಕ್ಕೂ ಕೊರ್ಚ ಕೊರ್ಮ ಈಗಾಗಲೇ ಸಾಕಷ್ಟು ಹೋರಾಟ ಮಾಡಿದ್ದೀವಿ ನಾವು. 2012ರಿಂದ 17 ಲಕ್ಷ ಪತ್ರ ಚಳವಳಿ ಮಾಡಿ ಸರ್ಕಾರಕ್ಕೆ ಒಂದ್ ಸ್ವಲ್ಪ ಇದು ಬೇಡವಾ? ಅದೇನು ಸುಪ್ರೀಂ ಕೋರ್ಟ್ ಆರ್ಡರ್ ಆದ ಕೂಡ ಇಂಪ್ಲಿಮೆಂಟ್ ಮಾಡಬೇಕಂತ ಏನಿಲ್ಲ. ನಾವು ಕೇಂದ್ರ ಸರ್ಕಾರಕ್ಕೆ ಹೊಂಟಿವಿ, ಅಪೀಲ್ ಮಾಡಿದೀವಿ ರೀ. ಅದು ಮಾಡಬಾರ್ದಂತ ಅಪೀಲ್ ಮಾಡಿದೀವಿ, ಅದು ಬರ್ಬೇಕಲ್ಲ. ಒಂದ್ 3 ತಿಂಗಳಾರ ಬೇಕ ಬೇಡ? ಈಗ ತಾಬಡ್ ತಾಬಡ್ ಒಂದ್ ತಿಂಗಳದಾಗ ಮಾಡ್ತೀನಿ, 3 ತಿಂಗಳದಾಗ ಮಾಡ್ತೀನಿ ಅಂದ್ರೆ ಇದು ಸರಿಯಾದ ಕ್ರಮ ಅಲ್ಲ. ಸರ್ಕಾರ ಸಿದ್ದರಾಮಯ್ಯರಿಗೆ ಭೇಟಿಯಾಗಿ, ಮಹಾದೇವಪ್ಪ ಭೇಟಿಯಾಗಿ, ಎಲ್ಲರಿಗೂ ಭೇಟಿ ಆಗ್ತಾ ಇದೀವಿ, ಎಚ್ ಕೆ ಪಾಟೀಲ್ ಭೇಟಿ ಆಗಿವಿ. ಇವತ್ತ ಗುಲ್ಬರ್ಗಾಲಿಂದ ಹಿಡ್ಕೊಂಡು ಇವತ್ತು ಎಲ್ಲಾ ಬೆಳಗಾವದವರು, ಎಲ್ಲಾ ಜಿಲ್ಲೆಯ ಜನ, ಎಲ್ಲಾ ಬೋವಿ, ಕೊರ್ಚ, ಕೊರಮ, ಲಂಬಾಣಿ ಬಹಳಷ್ಟು ಜನ ಸೇರ್ಯಾರ ಇವತ್ತಿಲ್ಲಿ. ಸೇರಿರೋದೇನೋ ನಮ್ಗೆ ಅನ್ಯಾಯ ಆಗೈತಿ, ಒಳ ಮೀಸಲಾತಿ ಬೇಡ ಅಂತಂದ್ರೆ ಯಾಕೆ ಒತ್ತಡ ಮಾಡ್ತೀರಿ ನೀವು? ಹಿಂದ ಬಿಜೆಪಿ ಹಟಾವೋ ತಾಂಡಾ ಬಚಾವೋ ಅಂತ ಒಂದು ಕರೆ ಕೊಟ್ಟಿದ್ದೆ ನಾನು. ಏನಾಗೈತಿ ನಿಮ್ ಪರಿಸ್ಥಿತಿ? 60 ಮಂದಿ ಹೋದ್ರು, ಮನಿಗೆ ಹೋದ್ರು. ಹೆಂಗ ನೀವು ಎಲ್ಲ 138, 139 ಅದಿವಂತೇಳಿ ನೀವು ಉಬ್ಬಾಕತ್ತಿರಲ್ಲ, ನಿಮ್ಗ 138 ಮಂದಿಗೂ ಮನಿಗ್ ಕಳಿಸ್ತಕ್ಕಂಥ ತಾಕತ್ ಒಡ್ರಿಗದ, ಲಮಾಣ್ಯರಿಗದ, ಕೊರ್ಚ ಕೊರಮರಿಗದ. ಆದ್ರಿಂದ ಯಾವ ಕಾರಣಕ್ಕೂ ಸರ್ಕಾರ ಇದಕ್ಕೆ ಕೈ ಹಾಕಬಾರ್ದು. ಕೈ ಇದು ಮಾಡ್ಲಿ ಸರ್ಕಾರ, ಇದನ್ನ ಮಾಡ್ಲಿ, ಒಳಗ ಜನಗಣತಿ ಆಗ್ಲಿ. ಜನಗಣತಿ ಆಗೋ ಮಟ್ಟ ತಡ್ಯಾಕ್ ತಯಾರಿಲ್ಲ ಅಂದ್ರೆ ಏನ್ ಅಂತದೇನ್ ಅವಸರ ಆಗೈತಿ? ಏನ್ ಅಂತದ್ ಅರ್ಜೆಂಟ್ ಅದ? ಈಗ ಸರ್ಕಾರ ಅಂದ್ರೆ ಏನ್ ಜನಗಳ ಸರ್ಕಾರ ಅಲ್ಲ, ಜನಗಳ ಹೇಳಿದ್ ಕೇಳ್ಬೇಕಲ್ಲ ಇವ್ರು. ಕೇಳಲಾರ್ದೆ ನಾನು 3 ತಿಂಗಳದಾಗ ಮಾಡ್ತೀನಿ, 2 ತಿಂಗಳದಾಗ ಮಾಡ್ತೀನಿ ಅಂದ್ರೆ ಇದು ಸಾಧ್ಯ ಅದಲ್ಲ. ನಮ್ಮ ಮನಸ್ಸಿಗೆ ಬಹಳ ನೋವಾಗೈತಿ. ನಾನು ಈ ಮೂಲಕ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತೆ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ವಿ, ಇದನ್ನ ಜನಗಣತಿ ಆಗೋ ತನಕ ಯಾವ ಒಳ ಮೀಸಲಾತಿನೂ ಬೇಡ, ಬೇಡವೇ ಬೇಡ. ಒಂದ್ ವೇಳೆ ಇದಕ್ಕ ನೀವು ಕೈ ಹಾಕಿದ್ರೆ ಜೇನುಗುಡಿಗೆ ಕೈ ಹಾಕಿದಂಗ ಏನ್ರಿ. ಇಡೀ ದಿಲ್ಲಿ ಚಲೋ ಕಾರ್ಯಕ್ರಮನ ನಾವು ಕೊಡ್ತಾ ಇದೀವಿ. ಅಲ್ಲಿ ಜಂತರ್ ಮಂತರದಲ್ಲಿ ಕೂಡ ನಾವು ಪ್ರೈಮ್ ಮಿನಿಸ್ಟರ್ ಭೇಟಿ ಆಗ್ತೀವಿ, ಭೇಟಿಯಾಗಿ ಮನವಿ ಸಲ್ಲಿಸ್ತೀವಿ. ಮತ್ತು ಸುಪ್ರೀಂ ಕೋರ್ಟ್ ಕೂಡ ನಾವು ಮನವಿ ಮಾಡ್ತಾ ಇದ್ವಿ, ಅಪೀಲ್ ಮಾಡಿ ಅದನ್ನ ಸ್ಟೇಗೆ ತಗೊಳ್ತಾ ಇದ್ವಿ. ಯಾವ ಕಾರಣಕ್ಕೂ ಸರ್ಕಾರ ಇದಕ್ಕೇನಾದ್ರೂ ಅವ್ರಿಗೇನಾದ್ರೂ ಲೆಫ್ಟ್ ರೈಟಿಗೆ ಮಣಿದಿರಂತಂದ್ರೆ ಈ ವಡ್ರ ಸಮಾಜ ಕಲ್ ಕಿತ್ತೋ ಸಮಾಜ ಇದು. ವಡ್ರ ಸಮಾಜ, ಲಂಬಾಣಿ ಸಮಾಜ ಕಟ್ಗಿ ಮಾರೋ ಸಮಾಜ. ಆದ್ರಿಂದ ಯಾವ ಕಾರಣಕ್ಕೂ ಇದನ್ನ ಕೈ ಬಿಡ್ಬೇಕು. ಜನಗಣತಿ ಆಗೋ ತನಕ ಯಾವ ಕಾರಣಕ್ಕೂ ಮಾಡಬಾರ್ದು, ತರತೊರಿ ಮಾಡಬಾರ್ದು. ಏನ್ ನಾವ್ ಓಡಿ ಹೊಂಟಿವಿ, ಸರ್ಕಾರ ಓಡಿ ಹೊಂಟೈತೆ, ಏನ್ ಮತ್ತೆ ಓಡಿ ಹೊಂಟೈತೆ ಏನಿದು? ನಾವು ತಂದಿದ್ ಸರ್ಕಾರ ಏನ್ ಒಟ್ರ ಸಮಾಜದವ್ರು ಓಟ್ ಹಾಕಿಲ್ಲ, ಲಮಾಣ್ಯವ್ರು ಓಟ್ ಹಾಕಿಲ್ಲ congress ಗೆ. ನೀವು ಬಿಜೆಪಿದವ್ರು ಹಂಗ ಬೊಮ್ಮಾಯಿಗೆ ಹೇಳಿದೆ ನಾನು, ನೀವು ನಿಮ್ ಗತಿ ಕಾಣ್ತೀವಿ ಅಂತೇಳಿ. ಮೊನ್ನೆ ಮಗನು ಹೋದ, ಮನಿಗೆ ಹೋದ. ಅದಕ್ಕ ಸಿದ್ದರಾಮಯ್ಯರಿಗೆ ನಾವು ಕೈ ಮುಗಿದು ಕೇಳ್ಕೊತಾ ಇದೀವಿ, ಯಾವ ಕಾರಣಕ್ಕೂ ಜನಗಣತಿ ಆಗೋ ತನಕ ಇದಕ್ಕೆ ಕೈ ಹಾಕಬಾರ್ದಂತ ಎಲ್ಲಾ ಸಮುದಾಯ ಪರವಾಗಿ ನಾನು ಒತ್ತಡ ಮಾಡ್ತೀನಿ. ನಾನು ಪಾಂಡುರಂಗ ಕುಮಾರ್, ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷ
ಅಖಿಲ ಕರ್ನಾಟಕ ಭೋವಿ ವಡ್ಡರ ವೇದಿಕೆ ರಾಜ್ಯ ಮಹಿಳಾ ಅಧ್ಯಕ್ಷೆಯಾದ ಸುಶೀಲಮ್ಮ ಮಾತನಾಡಿ, ಭೋವಿ, ಬಂಜಾರ, ಕೊರಮ, ಕೊರಚ ಸಮುದಾಯಗಳು ತಮ್ಮ ಕಸುಬು, ಕಲೆ ಮತ್ತು ಉದ್ಯೋಗಕ್ಕಾಗಿ ಈಗಲೂ ಅಲೆಮಾರಿಗಳಂತೆ ಗುಳೆ ಹೋಗುತ್ತಾ ತಮ್ಮ ಬದುಕು ನಡೆಸುತ್ತಿದ್ದಾರೆ. ಒಂದೆಡೆ ವಾಸಿಸಲು ಸರ್ಕಾರ ಇವರಿಗೆ ಮೂಲಭೂತ ಸೌಲಭ್ಯಗಳನ್ನು ನೀಡದೆ ಹಟ್ಟಿಗಳಲ್ಲಿ ಪ್ರಾಣಿಗಳಂತೆ ವಾಸಿಸುತ್ತಿದ್ದಾರೆ. ನಾಗರಿಕ ಬದುಕಿನಿಂದ ದೂರವೇ ಉಳಿದಿರುವ ಈ ಸಮುದಾಯಗಳ ಸದ್ಯದ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ವಿಂಗಡಿಸಬೇಕು ಅಂತ ಹೇಳಿದರು.
ಅಂತೇಳಿ ನಿಮ್ಗೆ ಕೇಳಿರ್ಬೋದು. ಪಾಂಡುರಂಗ ಕುಮಾರ್, ನಾನು ಹುಬ್ಬಳ್ಳಿ ಹೋರಾಟದಿಂದ ಬಂದವ.
ಸ್ಟಾರ್ಟ್ ಮಾಡೋದು.
ನಾನು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತಹ ಎಲ್ಲ ನನ್ನ ಕುಲಕೋಟಿ ಜನಕ್ಕೆ ನಾನು ವಂದಿಸುತ್ತಾ, ನನ್ನ ಹೆಸರು KM Sushila ಅಂತ, ಭೋವಿ ಸಂಘದ ರಾಜ್ಯ ಮಹಿಳಾ ಅಧ್ಯಕ್ಷರು.
ನಾನು ಇವತ್ತು ಎಲ್ಲಿ ತನಕ ಹೋರಾಟ ಅಂದ್ರೆ ಎಲ್ಲಿ ತನಕ ಹೋರಾಟ ಏನ್ರಿ? ಇದರಿಂದ ಇದು ಹೋರಾಟ ನಿರಂತರವಾಗಿ ಆಗ್ಬೇಕು.
ನಾವ್ ಇವತ್ತು ಇಲ್ಲಿ ಏನ್ ಹೋರಾಟ ಮಾಡಕ್ ಬಂದಿದೀವಿ, ಬೆಳಗಾಂ ಚಲೋ ಕೊಟ್ಟಿದೀವಲ್ಲ, ಇದು ನಮ್ಮ ಹಕ್ಕನ್ನ ನಾವು ಪಡ್ಕೊಳ್ಳೋಕೋಸ್ಕರ ನಾವಿಲ್ಲಿ ಹೋರಾಟಕ್ಕೆ ಬಂದಿದೀವಿ.
ಎಲ್ಲಿ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ. ನೋಡೋಣ, ಜೋರಾಗಿ ಕೈ ಎತ್ತಿ ನೋಡೋಣ. ಶಬಾಷ್. ಮಾಡ್ತೀರಾ ಹೋರಾಟ?
ಸದಾಶಿವ ಆಯೋಗದ ಬಗ್ಗೆ ನಿಮ್ಗೆ ಯಾವ ನೈತಿಕತೆ ಇದೆ ಅಂತ ಅನ್ಬಿಟ್ಟು ನೀವು ನಿರ್ಧಾರ ಮಾಡ್ತೀರಾ?
ಮಾಡ್ತೀರಪ್ಪ? ಮಾಡೋಣ. ಎಲ್ಲಿವರೆಗೆ ಹೋರಾಟ?
ನೀವೇ ನಿರ್ಧಾರ ಮಾಡ್ಕೊಂಬಿಟ್ರೆ ಮತ್ತೆ ನಾವೆಲ್ಲ ಏನಕ್ ಬೇಕು?
ಎಲ್ಲಿವರೆಗೆ ಹೋರಾಟ? ಇಂದ ಬಿಜೆಪಿ ಸರ್ಕಾರನ ನೀವೆಲ್ಲ ಮನೆಗ್ ಕಳ್ಸಿರಿ.
ನಾವು ಭೋವಿ ಜನಾಂಗದಲ್ಲಿ ಹುಟ್ಟಿಲ್ವಾ? ನಾವು ಮನುಷ್ಯರಲ್ವಾ?
ಈಗ ಇವ್ರದು ಏನಾರು ಬಂದ್ರೆ ಇವರಿಗೂ ಕೂಡ ಮನೆಗೆ ಹೋಗ್ತಾರೆ.
ನಾವು ಕಷ್ಟಪಟ್ಟು ಜೀವನ ಮಾಡ್ತಾ ಇಲ್ವಾ? ನೋಡಿ, ಹೆಣ್ಮಕ್ಳು ಯಾವ್ಯಾವ ಊರಿಂದ ಬಂದು ಇಡೀ ರಾಜ್ಯಾದ್ಯಂತ ಬಂದು ಇಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ.
ಅದೇ ನಮ್ಮ ಧ್ಯೇಯ. ಏನ್ರಿ ಹೇಳಿವಿ ನಾವು, ಸಿದ್ದರಾಮಯ್ಯ ಹೇಳಿದ್ವಿ, ಹೇಳಿದ್ವಿ, ಅವರೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇದು ನಿಮ್ ಕಣ್ಣು ಕಾಣಿಸ್ತಾ ಇಲ್ವಾ ಮಾನ್ಯ ಸಿದ್ದರಾಮಯ್ಯ ಅವರೇ? ನೋಡಿ, ನಮ್ಮ ಬೇಡಿಕೆ ಒಂದೇ, ನಾವು ಶಾಂತ ರೀತಿಲಿ ನಾವು ಇಲ್ಲಿ ಹೋರಾಟ ಮಾಡಕ್ ಬಂದಿದ್ದೀವಿ.
ನಾವು ಕೂಡ ಇದನ್ನು ನಿರಂತರವಾಗಿ ಹೋರಾಟ ಮಾಡಿ ಗೆಲ್ಲುವ ತನಕ ಗೆಲ್ಲಬೇಕು.
ನೀವು ಹಾಗೇನೆ ನಮ್ಗೆ ಶಾಂತಿ ರೀತಿಲೇನೆ ನೀವು ಬಂದು ನಮ್ಗೆ ಈ ಸದಾಶಿವ ಆಯೋಗದ ಬಗ್ಗೆ ನೀವು ಏನ್ ನಿರ್ಧಾರ ಮಾಡಿರ ಅದನ್ನ ಈ ಕೂಡ್ಲೆ ಕೈ ಬಿಡ್ಬೇಕು.
ನಾವು ಗೆಲ್ಲಬೇಕಲ್ರಿಪ್ಪ, ಗೆಲ್ಲಬೇಕಲ್ಲ, ಗೆಲ್ಲುವ ತನಕ ಹೋರಾಟ ಮಾಡ್ಬೇಕು. ಯಾವ ಕಾರಣಕ್ಕೂ ಯಾರು ಕೂಡ ಹೆದರೋಂಗಿಲ್ಲ.
ಇಲ್ವಾದ್ರೆ ನಾವು ಬೃಹತ್ ಮಟ್ಟದಲ್ಲಿ ನಾವು ಇನ್ನೂ ಮುಂದೆ ನಾವು ನಿಮ್ಮ ಮನೆಗೆ ಮುತ್ತಿಗೆ ಹಾಕುವಂತವ ಕೆಲಸವನ್ನು ನಾವು ಮುಂದೆ ಮಾಡ್ತೀವಿ ಅಂತ ಅನ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಲಿ ನಾನು ಈ ಕೂಡ್ಲೆ ಮನವಿ ಮಾಡ್ತಾ ಇದ್ದೀನಿ.
ಇವತ್ತು ಸಂಜೆ ಮಠ ಇದ್ದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ತೀರಿ ಅಂತ ಹೇಳಿ ನಿಮ್ಮೆಲ್ಲ ಕೊರಚ ಕೊರಮ ಎಲ್ಲ ನಮ್ಮ ಲಂಬಾಣಿ ಬಂಧು ಭಗಿ ಏನ್ರಿ.
ನಾವು ಇವತ್ತಿನ ಒಂದು ಹೋರಾಟ ಏನಂದ್ರೆ, ನಮ್ಮ ಫಸ್ಟ್ ಇಂದಾನು ಅಂಬೇಡ್ಕರ್ ಮಾಡೋಗಿರುವ ಒಂದು ನಮಗೆ ಒಂದು ಅಧಿಕಾರ ನಮಗೆ ಇರ್ಲಿ ಅಂತ.
ಹೀಗಾಗಿ ನನ್ನ ಕಡಿಮೆ ಸಾಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಬಹಳ ಒಂದ್ ತಾಸು ಮಾತಾಡೋದು, ಆದ್ರೆ ಅನಿವಾರ್ಯ ಕಾರಣದಿಂದ ಎಲ್ಲರಿಗೂ ಅವಕಾಶ ಕೊಡ್ಬೇಕು.
ನೀವು ಮಾಡ್ತಿರೋ ಈಗಿಂದೆಲ್ಲ ಬೇರೆ ಬೇರೆ ತರ ಮಾಡ್ತಿದ್ದೀರಲ್ಲ, ಅದು ಬೇಡ ಅಂತ ನಮ್ಮ ಜನಾಂಗದವರೆಲ್ಲ ತುಂಬಾ ಕಷ್ಟನೇ ಪಡ್ತಿದ್ದಾರೆ.
ಹೀಗಾಗಿ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಸರ್ಕಾರ ನಡೆಸೋರು ನಾವೇ, ಸರ್ಕಾರ ಸೋಲ್ಸೋರು ನಾವೇ, ಮತ್ತೆ ವೇದಿಕೆ ಹತ್ಸೋರು ನಾವೇ, ವಿಧಾನಸೌಧ ಹತ್ಸೋರು ನಾವೇ, ವಿಧಾನಸೌಧ ಇದು
ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸೇವಾಲಾಲ್ ಮಹಾರಾಜ್ ಕಿ, ಸಿದ್ದರಾಮಯ್ಯ
ಅವರು ನಾವೇ. ನಾವು ಅಷ್ಟು ಕಷ್ಟಪಟ್ಟು ನಮ್ ಜನಾಂಗದವರು, ಬೋವಿ ಜನಾಂಗದವರೆಲ್ಲ ತುಂಬಾ ಕಷ್ಟ ಬಿದ್ದು ಕೆಲಸಗಳನ್ನು ಮಾಡ್ತಿದ್ದಾರೆ.
ಸಿದ್ದರಾಮೇಶ್ವರ ಭೋವಿ ಸಮಾಜದ ಗುರುಗಳಿಗೆ ದಯಮಾಡಿ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಎಲ್ಲಾ ಬಂಧುಗಳಿಗೆ ಅವರಿವರೆನ್ನದೇ ಕೊರ್ಚ, ಕೊರ್ಮ, ವಡ್ಡರ,
ಎಷ್ಟೋ ಜೀವಿಗಳು ಕಲ್ಲು ಹೊಡೆದು, ಎಷ್ಟೋ ಜೀವಿಗಳು ಕಲ್ಲು ಬಿದ್ದು ಜೀವಗಳು ಹೋಗಿದಾವೆ ನಮ್ ಜನಾಂಗದವ್ರಿಗೆ. ಆದ್ರೆ ತುಂಬಾನೇ ಕಷ್ಟ ಆಗ್ತಿದೆ. ಈಗ ಒಬ್ಬೊಬ್ರೇ ಒಬ್ಬೊಬ್ರೇ MLAಗಳೆಲ್ಲ ಒಂದೊಂದೇ ಒಂದೊಂದೇ ತೆಗಿತಾ ಇದ್ದೀರಾ.
ಲಂಬಾಣಿ ಎಲ್ಲಾ ಬಂಧುಗಳಿಗೆ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ಅನಂತ ಅನಂತ ಧನ್ಯವಾದಗಳು.
ಇನ್ನ ನಮ್ಗೆ ಇನ್ನು ಬರ್ತಾ ಬರ್ತಾ ಒಂದು MLAಗೆ ಒಂದ್ ಸೀಟು ಕೊಡಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ.
ನಮ್ಮ ಹೋರಾಟಕ್ಕೆ, ನಮ್ಮ ಹೋರಾಟಕ್ಕೆ, ನಮ್ಮ ಹೋರಾಟಕ್ಕೆ ದಯವಿಟ್ಟು
ಆ ಒಂದಲ್ಲ ಹೋರಾಟಕ್ಕೆ ಇದೆಲ್ಲ ಹೋರಾಟ ಮಾಡ್ತಿದೀವಿ. ಜೈ ಹಿಂದ್.
ಉಪಾಧ್ಯಕ್ಷ ಆದ ಪುಷ್ಪಾವತಿ ಅಂತ ಮಾತಾಡ್ತಿರೋದು.
1-2 ನಿಮಿಷದಲ್ಲಿ ಮುಗಿಸ್ಬೇಕು. ಆಮೇಲೆ ಅಲ್ಲಿ ನಿಂತವ್ರ ಹಣ ದಯವಿಟ್ಟು ಬಹಳ ಜನ ಬರತ್ತಾರ.
ಬೋವಿ ಸಂಘಟನೆಯಲ್ಲಿ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿರೋ ಹೆಣ್ಮಕ್ಳಿಗೆ ಎಷ್ಟೋ ಜನಕ್ಕೆ ಮನೆ ಇಲ್ಲ, ಇನ್ನೊಂದು ವ್ಯವಸ್ಥೆ ಇಲ್ಲ, ನೀರ್ ವ್ಯವಸ್ಥೆ ಇಲ್ಲ, ರೋಡ್ ವ್ಯವಸ್ಥೆ ಇಲ್ಲ, ಎಷ್ಟು ವ್ಯವಸ್ಥೆಗಳು ಇಲ್ದಿರ ಎಲ್ಲಾ ಹೆಣ್ಮಕ್ಳು ತುಂಬಾ ಕಷ್ಟ ಪಡ್ತಾ ಇದ್ದಾರೆ.
ನೀವು ಸ್ವಲ್ಪ ಒಳಗ್ ಬಂದ್ರಿ ಅಂದ್ರ ಅವ್ರು ಬರಕ್ ಜಾಗ ಐತಿ, ಇಲ್ಲ ಹಂಗ ಹೊಂಟ್ರು. ಒಳಗ್ ಜಾಗ ಇಲ್ಲ, ಜಾಗ ಐತಿ ಒಳಗ್ ಬಾಳ ಐತಿ. ನೀವು ಆ ಕಡೆ ಇದ್ದವ್ರು ದಯವಿಟ್ಟು ಒಳಗ್ ಬರ್ರಿ.
ಅದು ನೀವೆಲ್ಲ ನೀವು ಏನು ಗೊತ್ತಿಲ್ದಂಗೆ ಎಲ್ಲ ಶ್ರೀಮಂತರಿದ್ದಾರೆ ಅಂತ ಹೆಂಗೆ ಮೀಸಲಾತಿ ನೀವು ಇದ್ ಮಾಡಕ್ ಹೊಂಟಿದ್ದೀರಿ?
ಆತ್ಮೀಯ
ಇದ್ ಯಾವ್ದೇ ಕಾರಣಕ್ಕೂ ಮೀಸಲಾತಿ ಆಗ್ಬಾರ್ದು ಅಂತ ನಾವು ಬೇಡಿಕೆ ಮಾಡ್ತೀವಿ.
ಸಂಜೀವ್ ಕುಮಾರ್ ಅವರು ಬೀದರಿಂದ ಬಂದಿದ್ದಾರೆ.
ಸಮಾಜ ಕಲ್ಯಾಣ ಸಚಿವ HC Mahadevappa ಮನವಿ ಸ್ವೀಕರಿಸಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿಯಲ್ಲಿರುವ ಯಾವ ಸಮುದಾಯಕ್ಕೂ ಅನ್ಯಾಯವಾಗುವುದಿಲ್ಲ, ರಾಜ್ಯ ಸರ್ಕಾರ ನಿಮ್ಮ ಹಿತವನ್ನ ಕಾಯುತ್ತಿದೆ ಅಂತ ಹೇಳಿದರು.
ಒಟ್ಟು ಕರ್ನಾಟಕದಲ್ಲಿ 101 ಜಾತಿಗಳು ಗುಂಪು, ಜಾತಿಗಳ ಗುಂಪು ಶೆಡ್ಯೂಲ್ಡ್ ಕಾಸ್ಟ್ ಅಂತ ಗುಂಪಾಗಿದೆ. 101 ಕ್ಯಾಸ್ಟ್ಗಳು ಒಂದು ಗುಂಪಲ್ಲಿ ಎಲ್ಲರೂ ನಾವೆಲ್ಲ ಶೆಡ್ಯೂಲ್ಡ್ ಕಾಸ್ಟ್. ಗುರು ಒಂದು ಕಲೆಕ್ಷನ್, ಒಂದು ಗುಂಪು, ಒಂದು ಬೀಗದ ಗೊಂಚು ಇದು. ನಾವೆಲ್ಲ ಒಟ್ಟಾಗಿ ಇರಬೇಕು. ಸಂವಿಧಾನದ 14 15ನೇ ಕಾಲಂನಲ್ಲಿ ನಮಗೆಲ್ಲ ಮೀಸಲಾತಿಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. 16 4ನೇ ಕಾಲಮಿನ ಕೆಳಗಡೆ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ರಿಸರ್ವೇಶನ್ ಕೊಟ್ಟಿದ್ದಾರೆ, ಎಸ್ ಟಿಗಳಿಗೆ ರಿಸರ್ವೇಶನ್ ಕೊಟ್ಟಿದ್ದಾರೆ. ಇವೆಲ್ಲವೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ರಾಜ್ಯಾಂಗಬದ್ಧ ಹಕ್ಕುಗಳನ್ನಾಗಿ ಕೊಟ್ಟಿದ್ದಾರೆ. ಮೀಸಲಾತಿ ರಾಜಕೀಯ ವಿಷಯ ಅಲ್ಲ, ಮೀಸಲಾತಿ ರಾಜಕೀಯ ವಿಷಯನೂ ಅಲ್ಲ, ಇದು ಭಿಕ್ಷೆ ಮಾಡೋ ಕೆಲಸನೂ ಅಲ್ಲ, ಇದು ನಮ್ಮ ಆಜನ್ಮ ಸಿದ್ಧವಾದಂತ ಹಕ್ಕು. ಇದು ಆಜನ್ಮ ಸಿದ್ಧವಾದಂತ ಹಕ್ಕು. ಈ 101 ಕ್ಯಾಸ್ಟ್ಗಳಲ್ಲಿ ಕೆಲವರು ಜಾಸ್ತಿ ಆಯ್ತು, ಕೆಲವರು ಕಡಿಮೆ ಆಯ್ತು, ಇವರೇ ತಗೊಂಡ್ಬಿಟ್ರು ಅವರೇ ತಗೊಂಡ್ರು, ಮಾತುಗಳು ಪ್ರಾರಂಭ ಆಗಿ ಚಳುವಳಿಗಾಗಿ ಹೋರಾಟವಾಗಿ 2003ನೇ ಇಸ್ವಿನಲ್ಲಿ congress ಸರ್ಕಾರ ಸದಾಶಿವ ಆಯೋಗನ ರಚನೆ ಮಾಡಿದ್ರು. 2003ರಲ್ಲಿ ಸದಾಶಿವ ಆಯೋಗ. ಅದು ಆದ್ಮೇಲೆ 2012ನೇ ಇಸ್ವಿನಲ್ಲಿ ಸದಾಶಿವ ಆಯೋಗದ ವರದಿಯನ್ನ ತಮ್ಮ ಕೇಳು, ಮೈಸೂರು ಮಹಾರಾಜರ ಆಡಳಿತದಲ್ಲಿ ಅಲ್ಲಿ ಬಂದು ಕೆಲಸ ಮಾಡಿ, I know very well ಐತೆ. ಅದರಲ್ಲಿ ಏರಿಯಾ ರೆಸ್ಟ್ರಿಕ್ಷನ್ ತೆಗೆದಾಕಿರಲ್ಲಪ್ಪ. ನಾಲ್ವಡಿ ಕೃಷ್ಣರಾಜ ಒಬ್ರು ಹೇಳ್ತಾರೆ.
ನಮ್ಮ ಸಮಾಜ ಕಲ್ಯಾಣ ಮಂತ್ರಿಗಳಾದಂತ ಮಹದೇವಪ್ಪ ಸಾಹೇಬರು ಇಲ್ಲಿ ಬರುವುದು ನಮಗೆ ಗುರುತಿರ್ಲಿಲ್ಲ. ಅವರು ಇಲ್ಲಿಗೆ ಬಂದ್ರು, ನಾವು ಕೂಡ ಇಲ್ಲಿಗೆ ಬಂದಿದ್ದೀವಿ. ನಮ್ಮೆಲ್ಲರಿಗೂ ಕೂಡ ಅನ್ಯಾಯ ಆಗದ ರೀತಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಈಗಾಗಲೇ ಪರಮೇಶ್ವರ್ ಸಾಹೇಬರು, ಮಹದೇವಪ್ಪ ಸಾಹೇಬರು ಎಲ್ಲರೂ ಕೂಡಿಕೊಂಡು 2-3 ಸಭೆಗಳನ್ನ ಈಗಾಗಲೇ ನಾವು ಮಾಡಿದ್ದೀವಿ. ಮಾಡಿ ಎಂಪೆರಿಕಲ್ ಡಾಟಾವನ್ನ ಆಧರಿಸಿ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಅದರ ಪ್ರಕಾರವೇ ಮಾಡಬೇಕು ಅಂತ ನಮ್ಮೆಲ್ಲರ ಮನವಿ ಕೂಡ ಇದೆ, ನಿಮ್ಮ ಮನವಿನೂ ಕೂಡ ಇದೆ. ಅದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಪರಿಶೀಲನೆ ಮಾಡಿ ಸಮಾಜಕ್ಕೆ ಏನ್ ಒಳ್ಳೇದು ಮಾಡ್ಬೇಕು ಅದನ್ನ ಮಾಡ್ತೀವಿ ಅನ್ನೋದಕ್ಕೆ ಮಹದೇವಪ್ಪ ಸಾಹೇಬ್ರ ಮೇಲೆ ನಾವು ವಿಶ್ವಾಸ ಇಟ್ಟಿದ್ದೀವಿ. ಅವರೆಲ್ಲರಿಗೂ ಕೂಡ ಎಲ್ಲ ರೀತಿಯಿಂದ ಸಹಾಯ ಮಾಡ್ತಾರಂತೆ ನಾನು ಚಂದ್ರಣ್ಣರು ನಾವೆಲ್ಲ ಮಾತಾಡಿದೀವಿ. ನಾಳೆ ಮುಖ್ಯಮಂತ್ರಿಗಳ ಜೊತೆಗೂ ಕೂಡ ಮಾತಾಡ್ತೇವೆ. ಈಗ ಮನವಿಯನ್ನ ಶಾಂತ ರೀತಿಯಿಂದ ಕೊಟ್ಟು ಅವರಿಗೆ ಕಳಿಸೋಣ.
ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಪ್ರತಿಭಟನೆ ನಿರತರಿಗೆ ಬೆಂಬಲ ಸೂಚಿಸಿ ಮಾತನಾಡಿದವರು, ಭೋವಿ, ಬಂಜಾರ, ಕೊರಮ, ಕೊರಚ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವಿಂಗಡಣೆಗೆ ಮುಂದಾಗಿರುವ ರಾಜ್ಯ ಸರ್ಕಾರದ ನೀತಿಯನ್ನು ವಿರೋಧಿಸುತ್ತೇವೆ ಅಂತ ಹೇಳಿದರು.
ಕೊರ್ಚ ಎಲ್ಲ ಸಮುದಾಯದ ಎಲ್ಲ ಪಕ್ಷದ ಮುಖಂಡರು ವೇದಿಕೆ ಮೇಲೆ ಇದ್ದಾರೆ. ನಮ್ಮ ಶಾಸಕ ಮಿತ್ರರು ಸಹ ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ನಮ್ಮ ಶಾಸಕ ಮಿತ್ರರು ಕೂಡ ಇಲ್ಲಿ ಬಂದಿದ್ದಾರೆ. ನಾನು ಇವತ್ತು ಬಂದು ಇಲ್ಲಿ ಮೈಕ್ ಹಿಡ್ಕೊಂಡು ಏನೋ ಭಾಷಣ ಹೊಡೆದು ಹೋಗೋ ಪ್ರಶ್ನೆನೇ ಇಲ್ಲ. ಒಂದು ಮಾತನ್ನು ನೇರವಾಗಿ ಹೇಳ್ತೇನೆ. ಇವತ್ತು ನಮ್ಮ ಮುಖಂಡರು ಹೇಳಿದ ಹಾಗೆ ತಾವು ಇವತ್ತೇನ್ ಬೇಡಿಕೆ ಇಟ್ಕೊಳ್ತಿರ್ತಕ್ಕಂಥದ್ದು ಯಾರಿಗೂ ಅನ್ಯಾಯ ಮಾಡಿ ನಮಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇಲ್ಲ. ನೀವು ಕೂಡ ಬೇರೆಯವ್ರಿಗೂ ಅನ್ಯಾಯ ಆಗ್ಬಾರ್ದು, ನಮಗೂ ಅನ್ಯಾಯ ಆಗ್ಬಾರ್ದು ಅಂತಕ್ಕಂಥದ್ದು ನಿಮ್ಮ ಬೇಡಿಕೆ ಇರ್ತಕ್ಕಂಥದ್ದು. ಮತ್ತೆ ನಮ್ಮ ಶಾಸಕರು ಹೇಳಿದಾಗ ಇನ್ನೇನು ಇನ್ನೊಂದು ವರ್ಷದಲ್ಲೇನೋ ಹೊಸ ಸೆನ್ಸಸ್ ಆಗ್ತದೆ 2025ಕ್ಕೆ, ಇಲ್ಲ 25ರಿಂದ ಪ್ರಾರಂಭ ಆಗ್ತದೆ ಅದು. ಆ ಸೆನ್ಸಸ್ ಪ್ರಕಾರ ಹೊಸ ದತ್ತಾಂಶ ಸಿಗ್ತದೆ, ಅದ್ರ ಮೇಲೆ ಮೀಸಲಾತಿನ ಮಾಡ್ಬೇಕು ಅಂತಕ್ಕಂಥದ್ದು ನಮ್ಮ ಅಪೇಕ್ಷೆ ಇರ್ತಕ್ಕಂಥದ್ದು. ಒಂದು ನಾನು ಯಡಿಯೂರಪ್ಪನವ್ರ ಬಗ್ಗೆ ಒಂದು ಮಾತಾಗಿ ಹೇಳ್ತೇನೆ, ಒಂದು ಮಾತನ್ನ ಹೇಳ್ತೇನೆ. ಯಡಿಯೂರಪ್ಪನವರಾಗ್ಲಿ, ಭಾರತೀಯ ಜನತಾ ಪಾರ್ಟಿ ಆಗ್ಲಿ, ಇವತ್ತು ನಮ್ಮ ಬೋವಿ ಇರ್ಬೋದು, ಬಂಜಾರ ಇರ್ಬೋದು, ಕೊರ್ಚ ಇರ್ಬೋದು, ಕೊರ್ಮ ಇರ್ಬೋದು, ನಿಮ್ಮ ಸಮುದಾಯಗಳಿಗೆ ಅನ್ಯಾಯ ಆಗೋದಕ್ಕೆ ಖಂಡಿತ ನಾನು ಕೂಡ ಯಾರು ಕೂಡ ಭಾರತೀಯ ಜನತಾ ಪಾರ್ಟಿ ಆಗ್ಲಿ ಕೂಡ ಬರೋ ಪ್ರಶ್ನೆ ಇಲ್ಲ. ಆಗ್ಲೇ ಹೇಳಿದ್ನಲ್ಲ, ಯಾರಿಗೂ ನ್ಯಾಯ ಸಿಗ್ಬೇಕು ಅಂತ ಹೇಳಿ ನಿಮ್ಗೆ ಅನ್ಯಾಯ ಆಗ್ಬಾರ್ದು, ಅನ್ಯಾಯ ಆಗ್ಬೇಕು ಅನ್ನೋ ಪ್ರಶ್ನೆ ಏನಲ್ಲ. ಹಿಂದೂ ಗೊತ್ತಿಲ್ಲ, ಇವತ್ತು ನಮ್ಮ ಬೋವಿ ಬಂಜಾರನ್ನ SC ಪಟ್ಟಿಯಿಂದ ಬಿಟ್ಬಿಡ್ತಾನೆ ಬಿಜೆಪಿ ಅಂತೇಳಿ ಅದನ್ನು ಕೂಡ ತಪ್ಪು ಮಾಹಿತಿಗಳನ್ನ ಕೊಡ್ತಕ್ಕಂಥ ಕೆಲಸ ಚುನಾವಣೆ ಸಂದರ್ಭದಲ್ಲಿ ಆಯ್ತು. ಚುನಾವಣೆ ಸಂದರ್ಭದಲ್ಲಿ ಅದು ಕೂಡ ಅಪಪ್ರಚಾರಗಳು ಆಯ್ತು. ಹಾಗಾಗಿ ಯಾರು ಕೂಡ ಆತಂಕ ಪಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಇವತ್ತು ಯಾರೋ ಒಬ್ರೊಬ್ರು ಕೂತು ತೀರ್ಮಾನ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಬಹಳ ಗಂಭೀರವಾಗಿ ನೀವು ಕೊಟ್ಟಿರ್ತಕ್ಕಂಥ ವಿಚಾರನ ಗಮನದಲ್ಲಿ ಇಟ್ಕೊಂಡು ನಿಮ್ಗೆ ಯಾವುದೇ ರೀತಿ ಅನ್ಯಾಯ ಆಗ್ಬಾರ್ದು, ಖಂಡಿತ ನಿಮ್ ಜೊತೆ ಇರ್ತೇವೆ ನಮ್ಮ ಮಾತನ್ನ ಪರಮ ಪೂಜ್ಯ ಸಮ್ಮುಖ ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೇನೆ.
ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಯನ್ನ ಕೈಬಿಡುವಂತೆ ಹೊಳಲ್ಕೆರೆ ಶಾಸಕ ಚಂದ್ರಪ್ಪ ಹಾಗೂ ಶಿರಹಟ್ಟಿ ಶಾಸಕ ಚಂದ್ರು ಲಮಾಣಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ಅಖಿಲ ಕರ್ನಾಟಕ ಭೋವಿ ವಡ್ಡರ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷ ಮಂಜುನಾಥ್ ಹಿರೇಮನಿ ಅವರು ಪ್ರತಿಭಟನೆಗೆ ಯಶಸ್ವಿಯಾದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು.
ಅಂತ ಹೇಳಿ ಅಖಿಲ ಕರ್ನಾಟಕ ರಾಜ್ಯ ಕಾರ್ಯಾಧ್ಯಕ್ಷರು. ಇದಕ್ಕೆ ಸಂಬಂಧ ನಮ್ಮ ಸಂಘಟನೆ ಎಲ್ಲಾ ಪದಾಧಿಕಾರಿಗಳಿಗೂ ನಮಸ್ಕಾರ ಸಲ್ಲಿಸ್ತೇನೆ. ಇದಕ್ಕೆಲ್ಲ ಬಹಳ ದುಡ್ದಾರ ನಮ್ಮ ಸಂಘಟನೆದವ್ರಿಗೆ. ಈಗ ನಾನು ಈ ತಿಂಗಳದಾಗ ಒಂದು ಜಿಲ್ಲಾ ಮಟ್ಟದ ತಾಲೂಕು ಮಟ್ಟ ಕರೆದು ಅವ್ರಿಗೆ ನಮ್ಮ ಮನವರಿಕೆ ಅಂತ ಕೇಳ್ಕೊಂಡು ಅವ್ರಿಗೆ ಸನ್ಮಾನ ಮಾಡೋದು ಉದ್ದೇಶವನ್ನು ಮಾಡ್ತೀನಿ. ಇದು ಯಶಸ್ವಿಗೊಳ್ಳೋದಕ್ಕೆ ಅವ್ರ ಧನ್ಯವಾದಗಳು.
ಇವತ್ತು ಬೋವಿ, ಲಂಬಾಣಿ, ಬಂಜಾರ್, ಕೊರಮ, ಕೊರಚ ಏನೋ 99 ಸಮುದಾಯಗಳ ಇವತ್ತು ಬೆಂಗಳೂರು ಬೆಳಗಾವಿ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂತ ವೈ ಕೊಟ್ರೇಶನವರು, ರಾಜ್ಯ ಕಾರ್ಯದರ್ಶಿ ಅಂತ ಮಂಜುನಾಥ್ ಹಿರೇಮನಿಯವರು ಹಾಗೂ ಬೆಳಗಾವಿ ಭಾಗದ ಅಧ್ಯಕ್ಷರಾದಂತ ಸುನಿಲ್ ದೋತ್ರೆ ಅವರು, ಹೀಗೆ ಅನೇಕರು ಎಲ್ಲಾ ಲೀಡರ್ಸ್ಗಳು ಸಹಕಾರ ಜೊತೆಗೆ ಇವತ್ತು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಯಿತು. ಇದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಏನಿವತ್ತು 20 ವರ್ಷಗಳ ಕಾಲ ಹಿಂದೆ ಏನದು ಸದಾಶಿವ ಆಯೋಗದ ವರದಿಯನ್ನ ಏನು ಒಂದು ರಚನೆ ಮಾಡಿದ್ರು ಅಂದ್ರೆ, ಇವತ್ತು ಅವ್ರು ಹೇಳಿದ್ರು ಇಲ್ಲ, ಮತ್ತೆ ಯಾರು ಇದರಲ್ಲಿ ಉನ್ನತದಲ್ಲಿದ್ದಾರೆ, ಯಾರು ನೌಕರಸ್ಥರು ಜಾಸ್ತಿ ಇದ್ದಾರೆ, ಯಾರು ಎಜುಕೇಟೆಡ್ ಜಾಸ್ತಿ ಇದ್ದಾರೆ, ಅದೆಲ್ಲ ಕೂಡ ಸರ್ವೆ ಮಾಡ್ಬೇಕು, ಯಾರು ಬಡವರಿದ್ದಾರೆ, ಯಾರು ಶ್ರೀಮಂತ ಇದ್ದಾರೆ ಅನ್ನುವಂಥದ್ದನ್ನ ಒಂದು ಸದಾಶಿವ ಆಯೋಗನ ವರದಿಯನ್ನ ರೆಡಿ ಮಾಡಿ ಅವರನ್ನ ಕಳಿಸ್ಕೊಟ್ಟಿದ್ರು. ಆದರೆ ಸದಾಶಿವ ಆಯೋಗದವರು ಯಾವುದೇ ಕಾರಣಕ್ಕೆ ಯಾವುದೇ ವಡ್ರ ಕಾಲೋನಿ ಆಗಿರ್ಬೋದು, ಬಂಜಾರ ಕಾಲೋನಿಗೆ ಆಗಿರ್ಬೋದು, ಲಂಬಾಣಿ ಕಾಲೋನಿಗೆ ಆಗಿರ್ಬೋದು, ಅಥವಾ ಕೊರಮ ಸಮಾಜಕ್ಕೆ ಆಗಿರ್ಬೋದು, ಯಾವುದೇ ಕಾಲೋನಿಗೆ ಅವ್ರು ಭೇಟಿ ಕೊಡ್ಲಿಲ್ಲ. ಹೀಗಾಗಿ ಅವರು ಏನು ಆಯೋಗನ ರಚನೆ ಮಾಡಿದ್ದಾರೆ, ಆ ಆಯೋಗನ್ನ ಇವತ್ತವರೆಗೂ ನಮ್ಗೆ ಭೇಟಿ ಆಗ್ಲಿಲ್ಲ. ಮತ್ತೆ ಅದೇ ರೀತಿಯಾಗಿ ಇವತ್ತು ನಾಗಮೋಹನ್ ದಾಸ ಅಂತ ಹೇಳ್ಕೊಂಡು ಒಂದು ಆಯೋಗನ ರಚನೆ ಮಾಡಿದ್ದಾರೆ, ಅವರು ಕೂಡ ಇವತ್ತವರೆಗೂ ಬಂದು ಭೇಟಿ ಆಗ್ಲಿಲ್ಲ. ಹಾಗಾಗಿ ನಾವು ಅವ್ರನ್ನ ಸರ್ಕಾರಕ್ಕೆ ಮನವಿ ಮಾಡ್ತೀವಿ ಏನಪ್ಪಾ ಅಂತ ಹೇಳಿದಾಗ, ನೀವು ಪೂರ್ವ ನಿಯೋಜಿತವಾಗಿ ಒಂದು ಈಗ ಸದಾಶಿವ ಆಯೋಗ ಯಾವುದೇ ಕಾರಣಕ್ಕೂ ಜಾರಿ ಆಗಬಾರದು, ಮತ್ತೆ ಯಥಾಸ್ಥಿತಿನ ಹೇಗೈತಲ್ಲ ಹಾಗೆ ಹೋಗ್ಬೇಕು ಅನ್ನೋದು ನಮ್ ನಿಲುವು ಇದೆ.
ಒಡ್ರ ಬೋವಿ ಸಮಾಜ, ಬಂಜಾರ ಸಮಾಜ, ಕೊರ್ರ, ಕುಂಚಕೊರ, ಭಜಂತ್ರಿ ಎಲ್ಲರೂ ಕೂಡಿ ಒಟ್ಟಾಗಿ ನಾವು ಸಾವಿರಾರು ಮಂದಿ ಕೂಡಿ ಇಲ್ಲಿ ನಮ್ಮ ವಿಜೇಂದ್ರ ಅವ್ರಿಗೆ ಮತ್ತೆ ಬಂದಂತ MLA ಅವ್ರಿಗೆ, ನಮ್ಮ ಸಮಾಜ MLA ಅವ್ರಿಗೆ ಎಲ್ಲರಿಗೆ ಮನವಿ ಕೊಟ್ಟು ಅದನ್ನ ಮುಂದಿನ ದಿನದಲ್ಲಿ ಅವರು ಪ್ರಶ್ನೆ ಮಾಡಿ ಏನನ್ನೋ ತಿಳಿಸ್ತು ಅಂತ ಹೇಳ್ಯಾರ. ಅಕಸ್ಮಾತ್ ಅವ್ರು ತಿಳಿಸಿಲ್ಲ ಅಂದ್ರ ನಾವು ಉಗ್ರವಾಗಿ ಹಳ್ಳಿ ಹಳ್ಳಿ ಒಳಗೆ ಗಲ್ಲಿ.
ಈ ಒಳ ಮೀಸಲಾತಿ ಬಗ್ಗೆ ನಾವು ಇಲ್ಲೊಂದು ಹೋರಾಟ ಇಟ್ಕೊಂಡಿದ್ದು ರೀ, ಅದೇ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದು ರೀ. ಸರ್ಕಾರ ಪರವಾಗಿ ಬಂದ ನಮಗೆ ಮಾತಿಗೆ ಸ್ಪಂದನೆ ಕೊಟ್ಟಾರ್ರಿ. ಮುಂದಿನ ದಿನಮಾನದೊಳಗೆ ಅದನ್ನ ನೋಡಿ ಎಲ್ಲ ಕರೆಕ್ಟ್ ಆಗುವಂಗ ಮಾಡಿ ಕೊಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದಾರ್ರಿ. ಮತ್ತೆ BY ವಿಜೇಂದ್ರ ಸರ್ ಅವರು ಬಂದಿದ್ರಿ. ಅವರು ನೋಟ್ ಮಾಡ್ಕೊಂಡು ಹೋಗಿದಾರ. ಅವರು ಮುಂದಿನ ದಿನಮಾನದೊಳಗ ಅವರು ಸ್ಪಂದನೆ ಮಾಡಿ ಅವರು ಮಾಡ್ತಂತ ಹೇಳಿದಾರ್ರಿ. ಏನ ಅಂತದೇನ ಭೀತಿ ಏನ್ ಕಾಣಿಸ್ತಾ ಇಲ್ರಿ, ಒಟ್ಟು ಒಳ್ಳೇದಾಗ್ತದ್ರಿ. ನಮ್ಮ ಹೆಸರು.
ಈ ಬೆಳಗಾವಿ ಸುವರ್ಣಸೌಧದ ಹತ್ತಿರ ನಮ್ಮ ಬೋವಿ ಸಮಾಜ ಅಂದ್ರೆ ವಡ್ಡರ ಬೋವಿ ಸಮಾಜ ಹಾಗೂ ಲಂಬಾಣಿ ಸಮಾಜ ಮತ್ತು ಕೊರವರ ಕೊರ್ಚ ಸಮಾಜ, ಇವು 4 ಜಾತಿಗಳು ಕನಿಷ್ಠ ಇವತ್ತಿನ ದಿವಸ ಸ್ವಲ್ಪ ಮಟ್ಟಿಗೆ ಸೇರ್ಯಾರ. ಆದ್ರೇನ ಅದು ಈ ಅಂಕಿಅಂಶ ನೋಡಿದ್ರೆ ಒಂದು 50,000 ಜನಸಂಖ್ಯೆ ಇರ್ಬೋದು ಅಂತ ನಮ್ಮೆಲ್ಲರೂ ಒಗ್ಗಟ್ಟಾಗಿ ಕೂಡಿರೋದು ಉದ್ದೇಶ ಏನಂದ್ರೆ, ಈ ಒಳ ಮೀಸಲಾತಿ ಅನ್ನೋದು ನಮಗ ಬೇಡಾಗಿರ್ತದೆ. ಈ ನಮ್ಮ ಸಮಾಜಕ್ಕ ಬಹಳ ರೀತಿಯಿಂದ ಎಲ್ಲಾ ಸಮಾಜ ಹಿಂದುಳಿದವ. ಈ ಹಿಂದುಳಿದ ಸಮಾಜ ನಾವು ಇನ್ನ ಮುಂದೆ ಬರ್ಬೇಕಾದ್ರ ಸುಮಾರು ಇನ್ನ 20-30 ವರ್ಷ ಹೋಗ್ಬೇಕು. ಅಂದಾಗ ನಮ್ಗೆ ಎಲ್ಲ ಸ್ವಲ್ಪ ಸುಧಾರಣೆ ಆಗ್ಬೋದು. ಆದ್ರೆ ಇನ್ನ ನಮ್ ಸುಧಾರಣೆ ಆದಂತ ಸಮಾಜ ನಮ್ಮನ್ನ ತೆಗೆದು ಹಾಕ್ಬೇಕು, ನಮ್ಮನ್ನ ಮುಂದೆ ಬೆಳೆಸ್ಕೊಡ್ಬಾರ್ದು ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು ನಮಗ ಎಲ್ಲಿ ಬೇಕಲ್ಲಿ ಅವ್ರ ಸಮಾಜ ವತಿಯಿಂದ ನಮಗೂ ಕೂಡ ದಬ್ಬಾಳಿಕೆನೂ ಮಾಡ್ತಾರ, ಮತ್ತ ಮುಂದೆ ಅನ್ಯಾಯನೂ ನಡೀತೈತೆ. ಇನ್ ಮುಂದೆ ಅವ್ರ ಒಳ ಮೀಸಲಾತಿ ಹೆಚ್ಚಾದ್ರ ನಮ್ಮನ್ನ ಅವ್ರ ಏನ್ ಮಾಡ್ತಾರ ಅಂದ್ರೆ ನಮ್ಮನ್ನ ಒಂದೊಂದ್ ಕಡೆ ಊರ್ ಬಿಡಿಸುವಂತ ಪ್ರಯತ್ನ ಮಾಡ್ತಾರ. ಯಾಕಂದ್ರ ಅವ್ರದ್ದು ಈ ತರ ದಬ್ಬಾಳಿಕೆ ನಡೆದೈತಿ. ಮತ್ತ ಅವ್ರ ರಾಜಕೀಯದಾಗ ಇರುವಂತ ಎಲ್ಲ ಸಮಾಜದ ಎಡಗೈ ಬಲಗೈ ಸಮಾಜದ ಮುಖಂಡರು ರಾಜಕೀಯದಾಗ ಮುಖ್ಯಮಂತ್ರಿ ಲೆವೆಲ್ನಾಗನು ಕೂಡ ಬೆಳೆದಾರ ಈಗ ಅವ್ರು. ಅಂತಾದಾಗ ನಮ್ಮ ಸಮಾಜದಾಗ ಅಷ್ಟು ಮುಂದೆ ಹೋದವ್ರು ಯಾರು ಇಲ್ಲ. ಮಂತ್ರಿ MLಗಳು ಮಾತ್ರ ಇಷ್ಟು ಇದಾರ. ಜಾರಿ ಮಾಡುದು ಅದು ಏನೋ ಸಿದ್ದರಾಮಯ್ಯನವ್ರಿಗೆ ಕೈ ಹಾಕಿದ್ರ ನಾವೆಲ್ಲರೂ ಖಂಡಿಸ್ತೇವೆ ಇದನ್ನ. ಇದಕ್ಕ ಅವ್ರು ಸಿದ್ದರಾಮಯ್ಯ ಅವ್ರಿಗೆ ಏನತ್ತಲ್ಲ ನಮ್ಮ ಎಲ್ಲರೂ ಶಾಪ ತಟ್ಟಬೇಕಾಕತಿ. ಅದಕ್ಕ ನೀವು ಅಂತವ್ರ ಅಲ್ಲ ಅಂತ ತಿಳ್ಕೊಂಡು ನಿಮ್ ಮ್ಯಾಗ ನಾವು ವಿಶ್ವಾಸ ಇಟ್ಟೇವಿ. ನಮ್ಮ ಗುರು ಸಿದ್ದರಾಮೇಶ್ವರ ಅದಾರ, ನೀವು ಕೂಡ ನಮಗ ಸಿದ್ದರಾಮೇಶ್ವರ ಸ್ವರೂಪನಾದಿರ ಅಂತ ತಿಳ್ಕೊಂಡು ನಿಮ್ಮ ನಂಬೇವಿ. ನಮ್ಗ ಅನ್ಯಾಯ ಮಾಡ್ಬೇಡ್ರಿ. ಅದಕ್ಕಾಗಿ ನಾವ್ ಏನದ ಎಲ್ಲರೂ ಈ ಸಮಾಜ ವತಿಯಿಂದ ನಾವು ಒಗ್ಗಟ್ಟಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೋತೇವಿ. ಆದ್ರೆ ನಮ್ಗೆ ಅನ್ಯಾಯ ಮಾಡಬೇಡ್ರಿ, ಒಳ ಮೀಸಲಾತಿ ಜಾರಿ ಮಾಡಬೇಡ್ರಿ ಅಂತೇಳಿ ನಮ್ಮ ಈ ಸಮಾಜ ಬಾಂಧವರಿಂದ ಒಂದು ಮನವಿ.
ಈ ಸಂದರ್ಭದಲ್ಲಿ ವಿಜಯ ಮಹಂತೇಶ್ವರ ಶಾಖಾ ಮಠದ ಲಿಂಗಸೂರಿನ ಸಿದ್ದಲಿಂಗ ಮಹಾಸ್ವಾಮಿಗಳು, ಬಿಜಾಪುರದ ತೊರವೆ ತಾಂಡದ ಬಂಜಾರ ಪೀಠದ ಮಹಾಸ್ವಾಮಿಗಳು, ರಾಜ್ಯ ಸಂಚಾಲಕರಾದ ಸುನೀಲ್ ದೋತ್ರೆ, ಅವಿನಾಶ್, ಸುರೇಶ್ ಗಿಡ್ಡಪ್ಪ, ಲಕ್ಷ್ಮೀ ಬಂಡಿವಡ್ಡರ್, ರಾಮಚಂದ್ರ, ಕೊರಚ ಸಮಾಜದ ರಾಜ್ಯಾಧ್ಯಕ್ಷರಾದ ರಾಮಚಂದ್ರ, ಪ್ರಧಾನ ಕಾರ್ಯದರ್ಶಿ ಪಿ ವೆಂಕಟೇಶ್, ಸಮಾಜದ ಮುಖಂಡರಾದ ಮಂಜುನಾಥ್ ಹಳ್ಯಾಳ್ ಮತ್ತು ಶ್ರೀನಿವಾಸ್ ಅವರೊಳ್ಳಿ, ಚಂದ್ರಕಾಂತ್ ಚವ್ಹಾಣ್, ದಯಾನಂದ್ ಪವಾರ್, ಕೃಷ್ಣಾಜಿ ಚವ್ಹಾಣ್, ಡಿವಿ ನಾಯಕ್, ಬೆಳಗಾವಿ ಜಿಲ್ಲಾಧ್ಯಕ್ಷ ಸಿದ್ಧಾರ್ಥ್ ಪಾತ್ರೋಟ್, ಮಂಗಳಪ್ಪ ಲಮಾಣಿ ಸೇರಿದಂತೆ ಅಖಿಲ ಕರ್ನಾಟಕ ಭೋವಿ ಯುವ ವೇದಿಕೆ, ರಾಜ್ಯ ಬಂಜಾರ ಸಮಾಜದ ಸಂಘಟನೆ, ರಾಜ್ಯ ಕೊರಮ ಕೊರಚ ಸಮಾಜದ ಸಂಘಟನೆಗಳು, ಸಾವಿರಾರು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.